ಎಲ್ರಿಗೂ ನಮಸ್ಕಾರ. ದಿನ 8, ಸಮಯ 7 ಗಂಟೆ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ಲಾಗಿ ನಿಮಗೆ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಏನು ಅಂದರೆ, ಹಳೆ ಚಪಾತಿ ಉಳಿದಿರುತ್ತಲ್ಲ, ಆ ಚಪಾತಿಗೆ ನಾನು ಮನೆಯಲ್ಲೇ ಮಾಡಿರುವಂತಹ ಒಂದು ಚಿಲ್ಲಿ ಚಟ್ನಿ ಮಾಡಿದ್ದೀನಿ. ಅದನ್ನು ಮತ್ತು ಸಾಸು ಆ್ಯಂಡ್ ಏನೆಲ್ಲ ಹಾಕಿದ್ದೀನಿ ಅಂತ ನಿಮಗೆ ನಾನು ನನ್ನ ಅಡುಗೆ ಚಾನೆಲ್ಗೆ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಬರೀ ಚಪಾತಿ ಮತ್ತು ಪಲ್ಯಗಳು ಮಾಡ್ಕೊಡೋದ್ರಿಂದ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಆದ್ದರಿಂದ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಬಾಕ್ಸ್ ಕೂಡ ಖಾಲಿ ಮಾಡಿಕೊಂಡು ಬರ್ತಾರೆ. ಇವತ್ತು ಅದೇ ಮಕ್ಕಳಿಗೆ ಬಾಕ್ಸ್ನ ರೆಡಿ ಮಾಡಿ ಕೊಟ್ಟು ಇವತ್ತಿನ ದಿನನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೆಲ್ಲ ಇತ್ತು ಇವತ್ತಿನ ದಿನ ನಂದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ.
ಸ್ಟಾರ್ಟ್.
ಇವಳಿಗೆ ಸ್ನ್ಯಾಕ್ಸು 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 ಅಂತ ಅಂತವಳು. ಅದಕ್ಕೆ ಕ್ಯಾರೆಟಲ್ಲಿ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಇದನ್ನು ತುರ್ಕೋತಾ ಇದ್ದೀನಿ ಫಸ್ಟ್.
ನಾನ್ ಜಾಸ್ತಿ ಅನ್ನೋದು ಫ್ರೆಂಡ್ಸ್, ಸ್ನ್ಯಾಕ್ಸ್ ಕೊಡು ಸ್ನ್ಯಾಕ್ಸ್ ಕೊಡು ಅಂತ.
ತೋರಿಸು ತೋರಿಸು, ಅವಳನ್ನ ತೋರಿಸು.
ಏಯ್ ಬೇಡ.
ಬಿಟ್ಕೊಂಬಂದವಳು. ಹ್ಞೂ, ಕಟ್ ಮಾಡು. ಸ್ಪೂನ್ ಬೇಕು. ಅದೇ ಬಾಕ್ಸ್ಗೆ ಹಾಕ್ಬಿಡೋಣ. ಅವಳು ಯಾವ್ದು ತೊಗೊಂಡು ಹೋಗ್ತಾಳೋ ಅದೇ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ. ಯಾಕೆ ಮುಖ ಹಂಗೆ ಮಾಡ್ಕೊಂಡಿದ್ಯಾ?
ಏನೋ ಸ್ವೀಟ್ ಮಾಡ್ತೀನಿ ಅಂತಲ್ಲ, ಅದಕ್ಕೆ ಬಾಕ್ಸ್ ಹಾಕ್ತಿದ್ಯಾ ಅದಕ್ಕೆ.
ಇದಕ್ಕೆ ಸಕ್ಕರೆ ಹಾಕ್ತೀನಿ.
ಜಾಸ್ತಿ ಆಗ್ಬಿಡ, ಹಂಗೆ ತಿನ್ನೋಕ್ಕೂ ಇಷ್ಟವಲ್ಲ. ಹನಿ ಹಾಕಿದ್ದೆ
ಜಾಸ್ತಿ ಏನಾಗಲ್ಲ.
ಅಮ್ಮ ರೆಸಿಪಿ ಏನದು?
ತುಪ್ಪನೇ ಇಲ್ವಾ? ಖಾಲಿ ತುಪ್ಪನೂ.
ತಂದಿದ್ವಲ್ಲ.
ಓಕೆನಾ? ಇದು ಮಿಕ್ಸ್ ಮಾಡಬೇಕು. ಕಾಯಿ ತುರಿದ್ಯಾ? ಡೌಟ್. ಇದು ಇವಳು ತಿನ್ನೋ ಅಷ್ಟರಲ್ಲಿ ಸಕ್ಕರೆ ಕರಗೋಗಿರುತ್ತೆ.
ಹೌದಾ?
ಸಕ್ಕರೆ ಕರ್ಗೋಗಿರ್ಲಿಲ್ಲ ಅಂದ್ರೆ?
ಒಂಥರ ನೀರು ನೀರು ಥರ ಚೆನ್ನಾಗಿ ಇದಾಗಿರುತ್ತೆ. ಅವಾಗ ತಿನ್ನೋಕೆ ಒಂಥರ ಚೆನ್ನಾಗಿರುತ್ತೆ. ಒಂದು ಮಿನಿಟ್. ಇದಕ್ಕೆ ಇಷ್ಟು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ.
ಈಗ ಇದು ರೆಡಿ ಆಯಿತು. ಸ್ವೀಟ್ ಸ್ನ್ಯಾಕ್ಸ್. ಸ್ವೀಟ್ ಇಷ್ಟಪಡೋರಿಗೆ ಸ್ವೀಟು. ಹಾಗೆ ನನ್ನ ಟಿಫನ್ ಕೂಡ ನೋಡ್ತಾ ಇದ್ದೀರಾ, ಪುಳಿಯೋಗರೆ ಮಾಡಿ ಸ್ವಲ್ಪ, ಅದ್ರ ಜೊತೆ ಚಿಕನ್ ಇದ್ದರೆ ಚಿಕನ್ ಕೂಡ ಆ್ಯಡ್ ಮಾಡ್ಕೋತೀನಿ, ಹಾಗೆ ಸ್ವಲ್ಪ ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡ್ಕೋತೀನಿ. ಬಟ್ ಇವತ್ತು ತೋರಿಸಿಲ್ಲ. ಬಟ್ ಹಾಗೆ ಎಲ್ಲ ಆದಮೇಲೆ ನಾನು ಸ್ವಲ್ಪ ಆಚೆ ಕೆಲಸ ಇತ್ತು ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಕೆಳಗಡೆ ನಿಂತ್ಕೊಂಡು ಅಂತ ನೋಡ್ತಾ ಇದ್ದೀರಾ. ಒಂದು ಕಡೆ ತಲೆ ಬಾಚ್ಕೋತೀನಿ ಕೂತ್ಕೊಂಡು, ಇಲ್ಲ ಬಾಚ್ಕೋತೀನಿ ಅಷ್ಟೇ. ಇಲ್ಲ ಅಂದರೆ ಫುಲ್ಲು ಮನೆ ತುಂಬ ಓಡಾಡ್ತಾಯಿದ್ರೆ ಮನೆ ತುಂಬ ಎಲ್ಲ ಕೂದಲಾಗ್ಬಿಡುತ್ತೆ. ಆದ್ದರಿಂದ ಸೊ ನೀವು ಹಾಗೆ ಮಾಡ್ತಾಯಿದ್ದೀರಾ?
ಬಾ ನಿಧಾನಕ್ಕೆ.
ಅಮ್ಮ ಹೆಂಗಮ್ಮ ಇಲ್ಲಿ ಖಾಲಿ.
ಹಾಂ, ಅದು ಗ್ರಿಪ್ ತಗೊಂಡು ಇಲ್ಲಿ ಇಟ್ಕೊಂಡು ಒಂದು ಕಾಲು ಇಲ್ಲಿಡೆ. ಹಾಂ, ಇಲ್ಲಿಡಿ, ಈಗ ಆರಾಮಾಗಿರು, ಸಮಾಧಾನವಾಗಿ. ಹಾಂ, ಈಗ ಇಲ್ಲಿಡು. ಹ್ಞೂ, ಇಡು ಇಡು. ಹಾಂ, ಓಕೆ ಡನ್. ನೋಡಬೇಕು ಆ ಕಡೆ ಈ ಕಡೆ ಎಲ್ಲಿ ಏನೇ ಜಾಗ ಅಂತ, ಆಮೇಲೆ ಇಳಿಸ್ಕೋಬೇಕು. ಎಲ್ಲಿ ಇದನ್ನು ಇಳಿಸ್ಕೋಬೇಕು. ಇರು ಇರು, ಹಂಗೆ ಹಿಡ್ಕೊಂಡು
ಫ್ರೆಂಡ್ಸ್, ಇದೇನಿದೆ ಹಸಿಟ್ಟು ನೋಡಿ, ಹಸಿಟ್ಟು ತಡಿ.
ಇರೇ ಒಂದು ನಿಮಿಷ,
ನಾನು ಕೈ ತೊಳ್ಕೊಬೇಕು.
ಇನ್ನ ಕೊಡ್ತೀನಿ ಇರು. ಯಾಕೆ ಹಿಡ್ಕೊಂಡು
ಹಸಿಟ್ಟು ಹಾ, ಇಲ್ಲಿ ಇಲ್ಲಿ
ಲ್ಯಾಡರು
ಕ್ಲೋಸ್ ಮಾಡ್ಬೇಕಾ?
ಹಾಂ, ಲೇ ಅದನ್ನು ಕ್ಲೋಸ್ ಮಾಡಿ ಫಸ್ಟು. ಹಾಂ, ಅಲ್ಲೆತ್ತು, ಆ ಕಡೆಯಿಂದ ಎತ್ತು. ಹಾಂ, ಕ್ಲೋಸ್ ಮಾಡು. ಕೈ ಆ ಕಡೆಯಿಂದ ಎತ್ತು. ಹಾಂ, ಕೈ ಬಿಡು.
ಫ್ರೆಂಡ್ಸ್, ಇಷ್ಟೇ. ಈಗ ಲಾಡೆ ಮೇಲೆ ಇಡೋದು. ಓಕೆ ಫ್ರೆಂಡ್ಸ್, ಹಾಲು ಹಾಕೋದು ಅಲ್ವಾ ಅಮ್ಮ?
ಈಗ ಅಕ್ಕೊಂದು ಬರುತ್ತೆ ಆಚೆ.
ಎರಡತನ ಹಾಕಿರೋದು
<laughs> ಎಲ್ಲ ಇಲ್ಲವೇ.
ಇದು ಫ್ರೆಂಡ್ಸ್, ನಮ್ಮ ಅಕ್ಕ ನನ್ನ ಬರ್ಡೇ ಕಟ್ಟಿದ್ದು.
ಒಂದು ಕಣೆ ಉದ್ರಾಗೈತಲೆ. ಹ್ಞೂ, ಐತೆ ಐತಿ. ಬಾಕಿ
ಮತ್ತೆ ಇದು ಅಕ್ಕ ತೊಗೊಂಡಿದ್ದು. ಇದು ಅಕ್ಕನ ಫೇವ್ರೆಟ್ ಬುಕ್.
ಅಯ್ಯಯ್ಯ, ಅದೇಂಕೆ ಆಟ ಹಂಗಾಗೈತೆ, ಬಿಸಾಕೆಲೆ ಬೇಡ.
ಇದು ಬೇಡ,
ಅದು ನೋಡೋಕೆ ಐತಲ್ಲ ಹಂಗಾಗೈತೆ, <laughs> ಹೆಂಗೈತೆ.
ಇದು ನನ್ನ ಗೊಂಬೆ. ಇಲ್ಲಿ ಚಿಕ್ಕ
ಐ
ಮತ್ತೆ ಇದು ಅಕ್ಕುನ ಗಣಪತಿ, ಇದು ನನ್ನ ಗಣಪತಿ, ಇದು ನನ್ನ ಮಿಕ್ಕಿ ಮೌಸ್, ನನ್ನ ಫೇವ್ರೆಟ್ ಇದು.
ಬಾಕ್ಸ್ ಚೆನ್ನಾಗಿತ್ತು, ಅದು ವಾಶ್ ಮಾಡಿ ಇತ್ತು ಹಂಗಾಗಿ ಚೆನ್ನಾಗಿದೆ.
ಇದು ಅಕ್ಕುನ ಲಯನ್. ಮತ್ತೆ ಇದು ನನ್ನ ಡೋರಾ, ಇದು ನನ್ನ ಯೂನಿಕಾರ್ನ್, ಇದು ನನ್ನ ಪಾಂಡ, ಇದು ನನ್ನ ಫೇವ್ರೆಟ್ ಅಂದ್ರೆ ಫೇವ್ರೆಟ್ ಶೀಪ್.
ಏನೇ ಡೋರ ಸ್ನಾನನೇ ಮಾಡಿಸಿಲ್ಲ ನೀನು? ಯಾವ ರೇಂಜಲ್ಲಿ ಗೊಬ್ಬೆದ್ದೋಗೈತೆ.
ಇದು ನನ್ನ ಟೆಡಿ ಬೇರು. ಇದು ಮೌಸಿ ಮಿಕ್.
ಮೋಸಿ ಮಿಕ್ಕು ಗೊಂಬೆಗಳನ್ನೇ ಮಾಡ್ತಾ ಹೋಗೈತೆ ಅಕ್ಕಂಗೆ.
ಏನು ಇದು ಜಿರಾಫೆ. ಇವತ್ತು ಇದನ್ನ ಡ್ರಾಯಿಂಗ್ ಮಾಡಿಸಿದ್ರು ಫ್ರೆಂಡ್ಸ್. ಮತ್ತೆ ಇದು ಕೋತಿ, ಇದು ದೆವ್ವ. ನೋಡಿ ಫ್ರೆಂಡ್ಸ್, ದೆವ್ವ.
ಏಯ್, ದೆವ್ವದ ಮೂವಿಲಿ ಇರುತ್ತಲ್ಲ ಅದೇ ಗೊಂಬೆ ಇದು.
ಹೌದು, ನಾವು ದೆವ್ವದ ಮೂವಿ.
ದೆವ್ವ ಥರನೇ ನೋಡವಳು ಮಾಡಿದಳು ಅದನ್ನ. ಅದ್ರದ್ದು ಯಾವ್ದನ ಒಂದು ಬಟ್ಟೆ, ಅದ್ರ ಕಾಲು ನೋಡಿ ಎಷ್ಟು ಗಲೀಜಾಗೈತೆ ಇದು.
ನನ್ ಪಿಕಾಚು ಇಲ್ಲಮ್ಮ.
ಯಪ್ಪ.
ಸೊ ಇಷ್ಟು ಗೊಂಬೆ ಇದಾವೆ ಫ್ರೆಂಡ್ಸ್. ಅಮ್ಮ ಯಾವೆಲ್ಲ ಎಸಿ ಗೊತ್ತಾ?
ಹ್ಞೂ
ಇವಳು ಚೆನ್ನಾಗಿದೆ. ಓಕೆ, ಇದು ಓಕೆ, ಮತ್ತೆ ಇದು ಓಕೆ. ಸ್ಟಿಚ್ ಮಾಡ್ಕೊಂಡ್ರಾಯ್ತು.
ಅಷ್ಟೇ ಅಸ್ತಿದ್ದಾಯ್ತು, ಇನ್ನೊಂದು ಅಷ್ಟೇ ಇಲ್ಲವೇ,
ಮತ್ತೆ ಇದು
ಇನ್ನೊಂದು ಅಷ್ಟು. ಇನ್ನೊಂದು ಬ್ಯಾಗ್ ಅಲ್ಲಿ ಮೇಲೆ ತುಂಬಿಕ್ಕಿದ್ದೀನಿ.
ಹೌದಾ, ತಗೊಂಡ್ ಬಾ ಅದು, ಅದು ತಗೊಂಡ್ ಬಾ. ಇದು ಇರಲಿ, ನನ್ನ ಫೇವ್ರೆಟ್ ಇದು.
ಹ್ಞೂ ಮಕ ಓಕೆ ಸಾಕು.
ಅಮ್ಮ ನಂಗೆ ಇದು ಬೇಕು.
ಹ್ಞೂ
ಹಲೋ ಗಾಯ್ಸ್, ನಾನು ಅಮ್ಮ ಮತ್ತೆ ಅಕ್ಕ ವಾಕಿಗೆ ಬಂದಿದ್ವಿ. ಈಗ ನಮ್ಮ ಅಕ್ಕ ಹಿಂದೆ ಇದ್ದಾರೆ, ಬಾರೆ ಇಲ್ಲಿ ವಿಡಿಯೋಗೆ. ಯಾವ ಇವಳು ಫ್ರೆಂಡ್ಸ್ ಬರೋದೇ ಇಲ್ಲ ಅಂತಳೆ. ಅಯ್ಯೋ, ಇಲ್ಲಿದ್ದಾಳೆ ನೋಡಿ. ಸೊ ಹಿಂದೆ ಬರ್ತಾ ಇದ್ದಾಳೆ. ಈಗ ಅಮ್ಮ ಎಲ್ಲಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಅಮ್ಮ ಅಲ್ಲಿ ಹೋಗ್ತಾ ಇದ್ದಾರೆ. ನೋಡಿ, ಏ ಸ್ಮೈಲ್ ಕೊಡಮ್ಮ, ಸ್ಮೈಲ್ ಕೊಡು.
ಹಿಂದೆ ತಿರ್ಕೊ ಕೊಡು ಅಂದ್ರೆ.
ಓಕೆ ಫ್ರೆಂಡ್ಸ್, ಮನೆಗೆ ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್.
ಯಾರಿಗೋ ಕಾಲ್ ಮಾಡ್ತಾಳಂತ, ಯಾರು ನಂಬರ್ ಕೊಟ್ಟಿದ್ದೀರಪ್ಪ ಈ ಹುಡುಗಿಗೆ? ಮನೆಗೆ ಹೋಗಿ ಕಾಲ್ ಮಾಡ್ತೀನಿ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್ ಅಂತವಳೆ. ನೈಟ್ ವಾಕಿಂಗ್ 10 ಗಂಟೆ 10:30 ಅನ್ಕೊಂತೀನಿ ಮೇ ಬಿ. ಹಾಂ, 10 ಗಂಟೆ ಅನ್ನಿಸ್ತಾನೆ ಇಲ್ಲ 10 ಗಂಟೆ ಅಂತ, ಅಷ್ಟು ಗಾಡಿ ಓಡಾಡ್ತಾ ಇದ್ದಾವೆ.
ಹೌದು, ಸೆಂಟ್ ಮೇರಿಸು.
ಆಯಿತು, ಮನೆಗೆ ರೀಚ್ ಆದ್ವಿ.
ಹಾ.
ಸೊ ಟಾಟಾ.
ಮನೆಗೆ ಒಳ ಎಂಟರ ಆಮೇಲೆ ನಾನು ನಿಮ್ಗೆ ಬರ್ತೀನಿ.
ಎಲ್ಲಿ ಹೋಗ್ತೀಯ?
ವಿಡಿಯೋ.
ಎಂಥದೂ ಇಲ್ಲ.
ಬರ್ತೀನಿ.
ಎಲ್ರಿಗೂ ಶುಭರಾತ್ರಿ. ಇಷ್ಟು ಚಳಿ ಮಳೆ ಇದ್ರೂ ಸೆಕೆ ಹೊಡಿತೈತೆ ಈಗ.
ಹೌದು, ನಾನು ಇದ್ರಲ್ಲಿ ಬೇರೆ.
Bye bye.
Bye bye bye.
Good night.
Bye bye, good night, ಶುಭ.
ಶುಭರಾತ್ರಿ.